ಹಾಂ, ನಮಸ್ಕಾರ ಸರ್.
ನಮಸ್ತೆ ಸರ್.
ಸರ್, ಇಲ್ಲಿ ಡಾಕ್ಟರ್ ಪ್ರವೀಣ್ ಬಾಬು ಅವ್ರ ಹತ್ರ ದಾವಣಗೆರೆಗೆ ನೀವು ಎಷ್ಟು ವರ್ಷಗಳ ಹಿಂದೆ ನಮ್ಮ ನಮ್ಮ ಹತ್ರ ಬಂದಿದ್ರಿ ಟ್ರೀಟ್ಮೆಂಟ್ ತಗೊಳಕ್ಕೆ?
ಹತ್ತು ಹತ್ತು ವರ್ಷದ ಹಿಂದೆ ಬಂದೆ.
ಹತ್ತು ವರ್ಷದ ಹಿಂದೆ ಬಂದಿದ್ರಿ ಅಲ್ವಾ?
ಹೌದು.
ಅಂದರೆ ಪೈಲ್ಸ್ ಕಾಮ್ ಪೈಲ್ಸ್ ಪ್ರಾಬ್ಲಮ್ ಇತ್ತು.
ಹಾಂ, ಪೈಲ್ಸ್.
ಆ ಪೈಲ್ಸ್ ಪ್ರಾಬ್ಲಮಿಗೆ ನೀವು ನಮ್ಮಲ್ಲಿ ಬರೋಕ್ಕಿಂತ ಮುಂಚೆ ಆಪ್ರೇಷನ್ ಮಾಡಿಸ್ಕೊಂಡಿದ್ರಿ ಅಲ್ವಾ?
ಹೌದು ಸರ್, ಬೆಂಗಳೂರು ಬೆಂಗಳೂರು ಬೆಂಗಳೂರಲ್ಲಿ ಆಯ್ತು ಮಷೀನ್.
ಆಪ್ರೇಷನ್ ಆಪ್ ಆಪ್ರೇಷನ್ ಮಾಡಿಸ್ಕೊಂಡಿದ್ರಿ. ಆಪ್ರೇಷನ್ ಮಾಡಿ ಆ ಕರುಳು ಕಟ್ ಮಾಡಿ ಲೆಟ್ರಿನ್ ಪಕ್ಕದಲ್ಲಿ ಬರಂಗೆ ಮಾಡಿದ್ರು, ಹೌದ್ರಲ್ಲ?
ಹೌದು ಸರ್, ಹೌದು.
ಅದು ಆ, ತೋರಿಸ್ತೀರಾ? ಮಾರ್ಕ್ ಇದೆಯಾ ಅದು?
ಇದೆ ಸರ್.
ಹ್ಞೂ ಮೋಷನ್ ಇಲ್ಲಿ ಬರಂಗೆ ಮಾಡಿದ್ರಲ್ವಾ?
ಈ ಥರ ಮೋಷನ್ ಇಲ್ಲಿ ಬರುತ್ತೆ. ಹ್ಞೂ ಸರ್, ಹ್ಞೂ ಸರ್.
ಪಕ್ಕದಲ್ಲಿ ಹೋಲ್ ಮಾಡಿ ಅಲ್ಲಿ ಕವರ್ ಕಟ್ಟಿ, ಕರೆಕ್ಟ್ ತಾನೆ?
ಹೌದು ಸರ್.
ಅಲ್ಲಿಂದ ಬರಂಗೆ ಮಾಡಿದ್ರು.
ಹೌದು ಸರ್.
ಆ, ಅದು ಇಷ್ಟೆಲ್ಲ ಆಪ್ರೇಷನ್ ಆದ್ರೂ ಆರಾಮ ಆಗಿರಲಿಲ್ಲ ನಿಮಗೆ, ಹೌದಾ? ಆಮೇಲೆ ನಮ್ಮಲ್ಲಿ ಬಂದ್ರಿ, ಕರೆಕ್ಟ್ ತಾನೆ?
ಹ್ಞೂ.
ಅಂದರೆ ಹತ್ತು ವರ್ಷದ ಹಿಂದೆ.
ಹ್ಞೂ ಸರ್.
ಇಲ್ಲಿವರೆಗೂ ಏನೂ ಸಮಸ್ಯೆ ಇಲ್ಲ, ಕರೆಕ್ಟಾ?
ಇಲ್ಲ, ಇಲ್ಲ ಸರ್. ಹ್ಞೂ ಸರ್.
ಆಮೇಲೆ ನೀವು ಬರೋಕ್ಕಿಂತ ಮುಂಚೆ ಮತ್ತೆ ನಿಮ್ಮ ಸಂಬಂಧಿಕರು ಬಂದಿದ್ರಾ?
ಇಲ್ಲ, ಬೆಳಗ್ಗೆರೆಲ್ಲ ಬಂದೆ.
ಬೆಳಲ್ಗೆರೆ ಅವರು ನಿಮ್ಮ ಸಂಬಂಧಿಕರು ಬಂದಿದ್ರಲ್ಲ, ಎಷ್ಟು ಜನ ಬಂದಿರು?
ನಮ್ಮ ಸ್ವಾಮಿ, ನಮ್ಮ ಮಾವನ ಮಗಳು ಬಂದ್ಲು ಸರ್.
ಹಾಂ, ಮಾವನ ಮಗಳು ಬಂದಿದ್ರು.
ನಾನು ತೋ ಹೇಳಿದ್ದೆ, ಬಂದು.
ಹಾಂ, ಅವ್ರಿಗೂ ಆರಾಮಾಗೈತೆನಮ್ಮ?
ಹ್ಞೂ, ಆರಾಮಾಗೈತೆ.
ಫುಲ್ ಆರಾಮ?
ಹ್ಞೂ, ಫುಲ್ ಆರಾಮಾಗೈತೆ.
ಹ್ಞೂ. ಆಮೇಲೆ ಚಂದ್ರಣ್ಣರು ಬಂದರು, ಅವ್ರಿಗೂ ಮೂಲವ್ಯಾಧಿ ಇತ್ತು, ಅವ್ರಿಗೂ ಕ್ಲಿಯರ್ ಆಗಿದೆ.
ಹೌದು.
ಅವರೆಲ್ಲ ಬಂದು ಹೋಗಿಲ್ಲ ಎಷ್ಟು ವರ್ಷ ಆತಮ್ಮ ಈಗ?
ಜಾಸ್ತಿ ಆಯ್ತು ಸರ್. ನಾನು ಬಂದಿದ್ದೆ ಸರ್.
ನೀವು ತೋರಿಸ್ಕೊಂಡಿದ್ರಲ್ಲ?
ಹ್ಞೂ, ನಾನು ಮುಳವದಿ ನಾನು ತೋರಿಸ್ತೀನಿ.
ಅಂದಾಜು ನೀವೆಲ್ಲ ಬಂದು ಎಷ್ಟು ವರ್ಷ? ಇಲ್ಲಿ ಬರ್ರಿ.
ನಾನು ಬಂದು ಈಗ ಇಪ್ಪತ್ತು ವರ್ಷ ಆಯ್ತು. ನಾನು ಬಂದು ಮದುವೆ ಆಗಿ ಫಸ್ಟ್ ಬಂದಿದ್ದೆ ಸರ್.
ಹ್ಞೂ ಇಪ್ಪತ್ತು ವರ್ಷ ಆಯ್ತು ನೀವು ಬಂದೋಗಿ ಅಲ್ವಾ?
ಹ್ಞೂ, ನಾ ಬಂದು ಹೋಗಿ ಇಪ್ಪತ್ತು ವರ್ಷ ಆಯ್ತು ಮುಳವಾದಿ.
ಮೂಲವ್ಯಾಧಿ ತೋರಿಸ್ಕೊಂಡು ನಮ್ಮ ಹತ್ರ ಇಪ್ಪತ್ತು ವರ್ಷ ಆದಮೇಲೆ ಇವತ್ತು ಬರ್ತಿದ್ದೀರಿ.
ಹ್ಞೂ, ನಾನು ಇವತ್ತು ಬರ್ತದೆ.
ಇಲ್ಲಿವರೆಗೂ ಏನು ಸಮಸ್ಯೆ ಇಲ್ಲ.
ಏನು ಸಮಸ್ಯೆ ಇಲ್ಲ ಸರ್.
ಇವತ್ತು ಬಂದ ಏನೇನು ಮೂಲವ್ಯಾಧಿ ಸಮಸ್ಯೆ ಇಲ್ಲೇ ಇಲ್ಲ.
ಮುಳವದಿ ಮಾತ್ರ ಸಮಸ್ಯೆ ಇಲ್ಲ ಸರ್. ಇಲ್ಲ ಸರ್.
ಇಪ್ಪತ್ತು ವರ್ಷಗಳ ಹಿಂದೆ ನಮ್ಮಲ್ಲಿ ತೋರಿಸ್ಕೊಂಡಿದ್ರಿ.
ಹ್ಞೂ ಹ್ಞೂ, ಸರಿ ಸರ್.
ನಾನು ನಿಮಗೆ ಆಪರೇಷನ್ ಮಾಡಿದ್ನ್ಯಾ?
ನನಗೆ ಆಪ್ರೇಷನ್ ಮಾಡಿದ್ದಿಲ್ಲ ಸರ್, ಟ್ರೀಟ್ಮೆಂಟ್ ಅಷ್ಟೆ.
ಬರೀ ಮೆಡಿಸಿನ್ಸಲ್ಲೇ ಕ್ಯೂರ್ ಮಾಡಿದ್ದು, ಕರೆಕ್ಟ್ ತಾನೆ?
Correct sir.
ನಿಮಗಿಂತ ಮುಂಚೆ ಚಂದ್ರಣ್ಣರು ಬಂದರು.
ಹ್ಞೂ, ಅವ್ರು ಬಂದಿದ್ರು ಸರ್.
ಅವ್ರು ಹೆಚ್ಚು ಕಮ್ಮಿ ಒಂದು ಇಪ್ಪತ್ತೈದು ವರ್ಷ ಆಗಿರ್ಬೋದು ಬಂದೋಗಿ, ಅಲ್ವಾ?
ಹ್ಞೂ, ಅವ್ರು ಜಾಸ್ತಿ ಆಯ್ತು ಸರ್.
ಅವ್ರಿಗೂ ಏನು ಸಮಸ್ಯೆ ಇಲ್ಲ, ಕರೆಕ್ಟ್ ಅಲ್ಲ?
ಹ್ಞೂ ಸರ್, ಏನು ಸಮಸ್ಯೆ ಇಲ್ಲ. ಹ್ಞೂ ಸರ್.
ಓಕೆ. ಆಮೇಲೆ ನಮ್ಮ ಮೆಡಿಸಿನಿಂದ ಏನೋ ಸೈಡ್ ಎಫೆಕ್ಟ್ ಆಗುತ್ತಾ?
ಇಲ್ಲ ಸರ್, ಏನು ಸೈಡ್.
ಏನು ಇಲ್ಲ ಸರ್.
ಏನೇ ಏನೂ ಇಲ್ಲ. ಓಕೆ. ಮೂಲವ್ಯಾಧಿ ಇರೋರು ಆಪರೇಷನ್ ಇಲ್ದಂಗೆ ನಮ್ಮಲ್ಲಿ ಸರಿ ಮಾಡ್ಕೋಬೋದು.
ಹ್ಞೂ ಸರ್.
ಅದಕ್ಕೆ ನೀವೇ ಉದಾಹರಣೆ, ಕರೆಕ್ಟ್ ತಾನೆ?
ಹ್ಞೂ ಸರ್, ಹ್ಞೂ ಸರ್.
ಓಕೆ, ಒಳ್ಳೆಯದಾಗಲಿ. Thank you.